ತುಂಬಾ ಜನರಿಗೆ ಇದು ಚರ್ಚ್ ತರ ಕಾಣಿಸ್ಬೋದು, ಆದರೆ ಇದು ಸೌತ್ ಲಂಡನ್ ಅಲ್ಲಿರುವಂತಹ ಒಂದು ಮಠ, ಪುತ್ತಿಗೆ ಮಠ. ಈ ಮಠದಲ್ಲಿ ಈ ದಿವಸ ನಾನಿದ್ದೀನಿ. ಒಂದು ಚರ್ಚ್ ಮಠ ಹೇಗಾಯ್ತು ಅದನ್ನ ಸಂಕ್ಷಿಪ್ತವಾಗಿ ಹೇಳ್ಬೋದಾ?
ಖಂಡಿತ. ಅದು ಪರಮ ಪೂಜ್ಯ ಸುಗುಣೇಂದ್ರ ತೀರ್ಥ ಶ್ರೀಪಾದರು, ಉಡುಪಿ ಪುತ್ತಿಗೆ ಮಠಾಧೀಶರು, ಅವರದ್ದು ಅತ್ಯಂತ ಅದ್ಭುತವಾದಂತಹ ಸಂಕಲ್ಪ. ಧರ್ಮ ಪ್ರಚಾರ ಆಗಬೇಕು ಅಂದ್ರೆ ಬೇರೆ ಭಾರತವನ್ನು ಬಿಟ್ಟು ಹೊರಗಿರುವಂತಹ ನಮ್ಮ ಎಲ್ಲ ಸನಾತನ ಧರ್ಮದ ಅನುಯಾಯಿಗಳು ನಿಮಗೆ ಗೊತ್ತಿರುವ ಹಾಗೆ ಲಕ್ಷಾಂತರ ಸಂಖ್ಯೆಯಲ್ಲಿದ್ದಾರೆ.
ಹ್ಮ್
ಅವರಿಗೆಲ್ಲರಿಗೂ ಕೂಡ ಮುಂದಿನ ಪೀಳಿಗೆಗೂ ನಮ್ಮ ಧರ್ಮ ಸಂಸ್ಕೃತಿಯ ಸರಿಯಾದಂತಹ ಅರಿವಾಗಬೇಕು ಅಂತ ಅವರದ್ದು ದೊಡ್ಡ ಸಂಕಲ್ಪ. ಇಪ್ಪತ್ತೈದು ವರ್ಷದ ಹಿಂದೆ ಅವರು ವಿದೇಶ ಪ್ರಯಾಣ ಅಂತ ಮಾಡಿದರು.
ಹ್ಮ್
ಆಮೇಲೆ ಒಂದೊಂದೇ ಒಂದೊಂದೇ ಧರ್ಮ ಸಂಸ್ಥಾಪನೆಗೋಸ್ಕರ ಒಂದು ಧಾರ್ಮಿಕ ಕೇಂದ್ರಗಳು ಅಗತ್ಯ ಅಂತ ಜನಗಳ ಅಪೇಕ್ಷೆ, ಶ್ರೀಗಳ ಸಂಕಲ್ಪ ಎಲ್ಲ ಒಟ್ಟು ಸೇರಿ ಒಂದೊಂದೇ ಕಡೆ ಶುರು ಆಗ್ತಾ ಬಂತು. ಅಮೆರಿಕ
ಅಲ್ಲ, ನನಗೆ ಅಮೆರಿಕಾನಲ್ಲಿ ಹೋಗಿದ್ದೀನಿ ಪುತ್ತಿಗೆ ಮಠಕ್ಕೆ, ಆದ್ರೆ ಇಂಗ್ಲೆಂಡ್ ನಲ್ಲಿ ಅಥವಾ ಯು ಕೆ ನಲ್ಲಿ ಆಗಿರುವಂತಹ ಮೊದಲನೇ ಮಠನ ಇದು.
ಹೌದು, ಇಂಗ್ಲೆಂಡ್ ಆಗಿರೋದು ಮೊದಲನೇ ಮಠ. ಅಮೆರಿಕದಲ್ಲಿ ಈಗಲೇ ನಮ್ಮದು ಹನ್ನೊಂದು ಕಡೆ ಇದೆ, ಆಸ್ಟ್ರೇಲಿಯಾದಲ್ಲಿ ಎರಡು ಕಡೆ, ಕೆನಡಾದಲ್ಲಿ ಒಂದು ಕಡೆ ಇದೆ. ಅದಕ್ಕೆ ಚರ್ಚು ಯಾಕೆ ಮಠ ಆಯಿತು ಅನ್ನೋದನ್ನು ಒಂದು ಸಂಕ್ಷಿಪ್ತವಾಗಿ ಹೇಳಿಬಿಡ್ತೇನೆ. ಇಲ್ಲಿನ ನಿಯಮ ಪ್ರಕಾರ ಹೊಸ ಜಾಗ ತಕೊಂಡು ಮಂದಿರ ಮಾಡಬೇಕಾದ್ರೆ ಅದಕ್ಕೆ ತುಂಬಾ ಅನುಮತಿಗಳೆಲ್ಲ ಬೇಕು, ಸುಲಭವಾಗಿ ಸಿಗೋದಿಲ್ಲ.
ಹ್ಮ್
ಚರ್ಚ್ ಅನ್ನುವಂಥದ್ದು ಧಾರ್ಮಿಕ ಕೇಂದ್ರವೇ ಆಗಿರೋದ್ರಿಂದ ಅದೊಂದೇ ನಮಗೆ ಇರುವಂತಹ ಸುಲಭದ ಆಪ್ಷನ್. ಹಾಗಾಗಿ ಅದಕ್ಕೆ ಅದನ್ನ ನಮ್ಮ ಧಾರ್ಮಿಕ ಕೇಂದ್ರವಾಗಿ ಮಾಡಲಿಕ್ಕೆ ನಮಗೆ ಬೇರೆ ಉಪಾಯಗಳಿಲ್ಲ. ಹಾಗಾಗಿ ಮಾರಾಟಕ್ಕಿರುವ ಚರ್ಚ್ಗಳನ್ನು ತಕೊಂಡು ಅದಕ್ಕೆ ಬೇಕಾದ ಸಂಸ್ಕಾರಗಳನ್ನೆಲ್ಲ ಮಾಡಿ ದೇವರ ಸಾನ್ನಿಧ್ಯವನ್ನು ಹಾಗೆ ಮಠ ಮಂದಿರದ ರೀತಿಯಲ್ಲಿ ಅದು ಧಾರ್ಮಿಕ ಕೇಂದ್ರವಾಗಿ ನಡೀತಾ ಇದೆ.
ಮೊದಲು ಇಲ್ಲಿ ಹಿಂದೆ ಒಂದು ಶಿಲುಬೆ ಇತ್ತು, ಇವತ್ತು ನಾರಾಯಣ ಇದ್ದಾರೆ. ದೇವರು ಮತ್ತು ಭಕ್ತಿ ಎರಡು ಒಂದೇನಾ ಅಂತ ನನ್ನ ಪ್ರಶ್ನೆ.
ಇರಬಹುದು. ಯಾಕಂತ ಹೇಳಿದ್ರೆ ಏಕಂ ಸದ್ವಿಪ್ರಾಹ ಬಹುಧಾ ವದಂತಿ ಅಂತ ಹೇಳಿ ಋಗ್ವೇದವೇ ಹೇಳುವ ಹಾಗೆ ನಾನಾ ವಿಧದ ಪ್ರಾಕಾರಗಳಿಂದ ಅವರು ಕೂಡ ಆ ಒಂದು ತತ್ವವನ್ನು, ಆ ದೇವರ ಅಸ್ತಿತ್ವವನ್ನು, ಸೃಷ್ಟಿಕರ್ತವನ್ನು ಒಪ್ಪಿದವರೇ ಅಲ್ವಾ. ಆದ್ದರಿಂದ ಅವರ ವಿಧಾನ ಬೇರೆ ಇರಬಹುದು. ಹಾಗಾಗಿ ಆಚಾರ್ಯರ ಸಿದ್ಧಾಂತದ ಪ್ರಕಾರವೂ ಸರ್ವನಾಮಗಳಿಂದಲೂ ಕೂಡ ವಾಚ್ಯ ಒಬ್ಬನೇ ಅಂತ ಆದ ಮೇಲೆ ದೇವರೊಬ್ಬನೇ, ಅವರ ನಂಬಿಕೆಗಳಿಗೂ ಕೂಡ ನಮ್ಮ ಗೌರವ ಇದೆ. ಹಾಗಾಗಿ ಅವರಾಗಿ ನಮಗೆ ಸಂತೋಷದಿಂದ ಕೊಟ್ಟಿದ್ದಾರೆ. ಇವತ್ತಿಗೂ ನಮ್ಮ ಜೊತೆಗೆ ಅವರ ಬಾಂಧವ್ಯ ಒಳ್ಳೆಯ ರೀತಿಯಲ್ಲಿದೆ. ಮಠದ ವಿಶೇಷ ಕಾರ್ಯಕ್ರಮಗಳಿಗೆ ಅವರನ್ನು ನಾವು ಆಹ್ವಾನಿಸಿ ಅವರಿಗೆ ಸ್ವಲ್ಪ ಒಂದು ಗೌರವವನ್ನು ಕೊಡುವ ಸಂಪ್ರದಾಯವನ್ನು ಇಟ್ಟುಕೊಂಡಿದ್ದೇವೆ.
ಅವರು ಅಂದ್ರೆ ಯಾರು? ಯಾವ ತರ?
ಆ ಇದಕ್ಕಿಂತ ಇದಕ್ಕಿಂತ ಪೂರ್ವ ಕಾಲದಲ್ಲಿ ಇಲ್ಲಿ ಒಂದು ಧಾರ್ಮಿಕ ಕೇಂದ್ರವನ್ನು ನಡೆಸ್ತಾ ಇದ್ದಾರೆ. ಉದಾಹರಣೆಗೆ ಇದು ನೂರ ಮೂವತ್ತು ವರ್ಷ ಚರ್ಚೆ ಆಗಿತ್ತು. ಈಗ ಅವರು ಅವರ ಅನೇಕ ಕಾರಣಗಳಿಂದಾಗಿ ಅದನ್ನ ಕಡಿಮೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಪ್ರತ್ಯೇಕವಾದಂತಹ ಒಂದು ಚರ್ಚಲ್ಲಿ ಎಲ್ಲವನ್ನೂ ಸೇರಿಸಿಕೊಂಡು ಅವರೆಲ್ಲ ಪರಿವಾರ ಚೆನ್ನಾಗಿ ನಡೀತಾ ಇದೆ. ಅವರಿಗೆ ನಮಗೆ ಸಂತೋಷವಾಗಿ ನಮಗೆ ಕೊಟ್ಟು ಹೋಗಿದ್ದಾರೆ ಅದನ್ನು.
ಅದ್ಭುತ. ಯೇಸು ಅಲ್ಲ ಅವ್ರ ಕೃಷ್ಣ ಕೌನ ಭಗವಾನ ಅಪನ ಅಂತ ನಮ್ಮನ್ನು ನಾವು ಪ್ರಶ್ನಿಸ್ಕೊಂಡಾಗ ಈ ತರ ಹಲವಾರು ಉತ್ತರಗಳು ನಮ್ಮ ಕಣ್ಮುಂದೆ ಬಂದು ನಿಲ್ಲುತ್ತೆ. ಭಕ್ತಿ ಭಾವಕ್ಕೆ ಜಾಗ ಮುಖ್ಯ ಅಲ್ಲ, ಭಕ್ತಿ ಮತ್ತು ಭಾವ ಮುಖ್ಯ ಅನ್ನೋದಕ್ಕೆ ಇದು ಸಾಕ್ಷಿ.